Mysore sandal soap ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದ ಸಂಚಾರಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು karnataka ದ 6 ಕಡಲ ತೀರಗಳು ಅಂದರೆ ಬೀಚ್ಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ. ಇವು ನಿಮಗೆ ಗೋವಾದಂತಹ ಚಿಲ್ ವೈಬ್ ಅನ್ನು ಕೂಡ ಕೊಡ್ತವೆ. ಗೋವಾದ ಕಡಲ ತೀರಗಳ ಶಾಂತಿಯುತ ಕೆಫೆಗಳು, ಸಂಗೀತ, ಸೂರ್ಯಾಸ್ತದ ದೃಶ್ಯ, ವಾಟರ್ ಸ್ಪೋರ್ಟ್ಸ್ ಹೀಗೆ ಅದ್ಭುತ ಅನುಭವ ನೀಡುವಂತಹ ಬೀಚ್ಗಳು ನಮ್ಮ karnataka ದಲ್ಲಿಯೂ ಕೂಡ ಇವೆ. ಹೌದು, ನಿಜವಾಗಿಯೂ karnataka ದ ಕರಾವಳಿ ಕೂಡ ಇಂತಹ ಅಮೋಘವಾದ ಕಡಲ ತೀರಗಳನ್ನು ಹೊಂದಿದೆ. ಗೋಕರ್ಣದಿಂದ ಮರವಂತೆಯವರೆಗೆ ಈ ಸ್ಥಳಗಳು ಗೋವಾದ ಫೀಲನ್ನು ಕೊಡ್ತವೆ, ಜೊತೆಗೆ ತಮ್ಮದೇ ಆದ ವಿಶೇಷತೆಯೊಂದಿಗೆ. ಬನ್ನಿ ಹಾಗಾದ್ರೆ ಇವುಗಳ ಬಗ್ಗೆ ಇನ್ನಷ್ಟು ತಿಳಿಯೋಣ. ನಮ್ಮ ಪ್ರಯಾಣದಲ್ಲಿ ಮೊದಲು ಸಿಗುವ ಕಡಲ ತೀರವೆಂದರೆ ಅದು ನಮ್ಮ ಗೋಕರ್ಣ. ಗೋಕರ್ಣವು karnataka ದ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಒಂದು ಸಣ್ಣ ಪಟ್ಟಣವಾಗಿದೆ. ಇದು ತನ್ನ ಸುಂದರವಾದ ಕಡಲ ತೀರಗಳು ಮತ್ತು ಪ್ರಸಿದ್ಧ ದೇವಾಲಯಗಳಿಗೆ ಹೆಸರುವಾಸಿ. ಗೋಕರ್ಣವನ್ನು ನಾವು ದಕ್ಷಿಣ ಕಾಶಿ ಅಂತಲೂ ಕೂಡ ಕರೆಯುತ್ತೇವೆ, ಏಕೆಂದರೆ ಇಲ್ಲಿ ಶಿವನ ಆತ್ಮಲಿಂಗವು ನೆಲೆಸಿದೆ ಎಂಬುದು ನಮ್ಮ ಬಲವಾದ ನಂಬಿಕೆ. ಮುಖ್ಯವಾಗಿ ಮಹಾಬಲೇಶ್ವರ ದೇವಸ್ಥಾನ ಇಲ್ಲಿನ ಅತಿ ಪ್ರಮುಖ ಆಕರ್ಷಣೆಯಾಗಿದೆ. ಇದಲ್ಲದೆ ಗೋಕರ್ಣವು Om beach, Kudle beach, Half Moon beach ಮತ್ತು ಪ್ಯಾರಡೈಸ್ ಬೀಚ್ ಎಂಬ 4 ಮುಖ್ಯ ಕಡಲ ತೀರಗಳನ್ನು ಹೊಂದಿದೆ. ಈ ಕಡಲ ತೀರಗಳು ಪ್ರವಾಸಿಗರನ್ನು ಆಕರ್ಷಿಸುತ್ತವೆ ಮತ್ತು ಜಲಕ್ರೀಡೆಗಳು, ಸೂರ್ಯಾಸ್ತದ ನೋಟ ಮತ್ತು ಶಾಂತವಾದ ವಾತಾವರಣಕ್ಕೆ ಹೆಸರುವಾಸಿಯಾಗಿವೆ. ಗೋಕರ್ಣವು ಆಧ್ಯಾತ್ಮಿಕ ಮತ್ತು ಪ್ರಕೃತಿ ಪ್ರಿಯರಿಗೆ ಒಂದು ಅತಿ ಉತ್ತಮ ತಾಣವಾಗಿದೆ. ಇಲ್ಲಿಗೆ ದೇಶ ವಿದೇಶಗಳಿಂದ ಅನೇಕ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಈ ಪಟ್ಟಣವು ತನ್ನ ಸಾಂಪ್ರದಾಯಿಕ ಸೊಬಗು ಮತ್ತು ಆಧುನಿಕ ಪ್ರವಾಸಿ ಸೌಲಭ್ಯಗಳ ಸಂಯೋಜನೆಯಿಂದ ವಿಶಿಷ್ಟವಾಗಿದೆ. ನೀವು ಬೀಚ್ ವಾಕ್ನೊಂದಿಗೆ ಟ್ರೆಕ್ಕಿಂಗ್ ಅನುಭವವನ್ನು ಒಂದೇ ಸ್ಥಳದಲ್ಲಿ ಪಡೆಯಲು ಇಚ್ಛೆಪಟ್ಟರೆ ಗೋಕರ್ಣ ನಿಮಗೆ ಸರಿಯಾದ ಜಾಗ. ನಿಮಗೆ ಗೋಕರ್ಣದಲ್ಲಿ ಗೋವಾ ರೀತಿಯ ಫನ್ ಜೊತೆಗೆ ಒಂದು ಆಧ್ಯಾತ್ಮಿಕತೆಯ ವೈಬ್ ಕೂಡ ಸಿಗುತ್ತದೆ. ಮುರುಡೇಶ್ವರ ಕಡಲ ತೀರವು karnataka ದ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿದೆ. ಇದು ಪ್ರಸಿದ್ಧ ಮುರುಡೇಶ್ವರ ದೇವಾಲಯದ ಪಕ್ಕದಲ್ಲಿದೆ ಮತ್ತು ವಿಶ್ವದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆಗೆ ನಮ್ಮ ಮುರುಡೇಶ್ವರ ಹೆಸರುವಾಸಿಯಾಗಿದೆ. ಈ ಕಡಲ ತೀರವು ಅರಬ್ಬಿ ಸಮುದ್ರದ ತೀರದಲ್ಲಿದ್ದು ಪ್ರವಾಸಿಗರಿಗೆ ಒಂದು ಸುಂದರ ತಾಣವಾಗಿದೆ. ಇಲ್ಲಿ ನಿಮಗೆ ಮೃದುವಾದ ಮರಳು ಮತ್ತು ಶಾಂತವಾದ ವಾತಾವರಣ ಕಂಡುಬರುತ್ತದೆ. ಮುರುಡೇಶ್ವರ ಕಡಲ ತೀರದಲ್ಲಿ ವಾಟರ್ ಸ್ಪೋರ್ಟ್ಸ್ ಆದಂತಹ ಜೆಟ್ ಸ್ಕಿ, ಬೋಟಿಂಗ್, ಪ್ಯಾರಾಗ್ಲೈಡಿಂಗ್ನಂತಹ ಚಟುವಟಿಕೆಗಳನ್ನು ನೀವು ಆನಂದಿಸಬಹುದು. ಈ ಕಡಲ ತೀರದ ಬಳಿ ಅನೇಕ ಅಂಗಡಿಗಳು ಮತ್ತು ಹೋಟೆಲ್ಗಳಿದ್ದಾವೆ. ಅಲ್ಲಿ ನೀವು ಸ್ಥಳೀಯ ತಿಂಡಿ ಮತ್ತು ವಸತಿ ಸೌಲಭ್ಯಗಳನ್ನು ಪಡೆಯಬಹುದು.
ಈ ಕಡಲ ತೀರದಿಂದ ಸೂರ್ಯಾಸ್ತದ ನೋಟವು ಅತ್ಯಂತ ರಮಣೀಯವಾಗಿರುತ್ತದೆ. ಇದಲ್ಲದೆ ಕಡಲ ತೀರದ ಒಂದು ಬದಿಯಲ್ಲಿ ಭವ್ಯವಾದ ಶಿವನ ಪ್ರತಿಮೆ ಮತ್ತು ಇನ್ನೊಂದು ಬದಿಯಲ್ಲಿ ಮುರುಡೇಶ್ವರ ದೇವಸ್ಥಾನವು ಕಂಗೊಳಿಸುತ್ತದೆ. ಇದು ಧಾರ್ಮಿಕ ಮತ್ತು ಪ್ರಕೃತಿ ಪ್ರಿಯರಿಗೆ ಒಂದು ಆಕರ್ಷಕ ಸ್ಥಳವಾಗಿದೆ. ನೀವು ಗೋವಾದ ಬೀಚ್ನಲ್ಲಿ ಸಾಹಸ ಕ್ರೀಡೆಗಳನ್ನು ಆಡಲು ಬಯಸಿದರೆ ನಮ್ಮ ಮುರುಡೇಶ್ವರ ಅಲ್ಲಿಗಿಂತಲೂ ಒಂದು ಕೈ ಹೆಚ್ಚು ಸಾಹಸಾನುಭವವನ್ನು ನೀಡುವುದರಲ್ಲಿ ಯಾವುದೇ ಎರಡು ಮಾತಿಲ್ಲ. ಈಗ ನಾವು ಗೋವಾದ ಸಮೀಪ ಆದರೆ ನಮ್ಮ karnataka ದಲ್ಲಿಯೇ ಇರುವ ಬೀಚ್ ಒಂದರ ಬಗ್ಗೆ ತಿಳಿಯೋಣ. ಅದೇ ನಮ್ಮ ಕುರುಮಗಡ ಬೀಚ್. ಕುರುಮಗಡ ದ್ವೀಪವು karnataka ದ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಸಮೀಪದಲ್ಲಿದೆ. ಇದು ಅರಬ್ಬಿ ಸಮುದ್ರದಲ್ಲಿರುವ ಒಂದು ಚಿಕ್ಕ ಮತ್ತು ಸುಂದರವಾದ ದ್ವೀಪ. ಈ ದ್ವೀಪವು ತನ್ನ ಪ್ರಾಕೃತಿಕ ಸೊಬಗು ಮತ್ತು ಶಾಂತವಾದ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಕುರುಮಗಡ ದ್ವೀಪವು ಪ್ರವಾಸಿಗರಿಗೆ ಒಂದು ಆಕರ್ಷಕ ತಾಣವಾಗಿದ್ದು, ಇಲ್ಲಿಗೆ ನೀವು ದೋಣಿ ಮೂಲಕವೂ ಕೂಡ ತಲುಪಬಹುದು. ಈ ದ್ವೀಪದಲ್ಲಿ ನರಸಿಂಹದೇವರ ಪ್ರಾಚೀನ ದೇವಾಲಯವಿದೆ. ಇದು ಅನೇಕ ಭಕ್ತರನ್ನು ಆಕರ್ಷಿಸುತ್ತದೆ. ಕುರುಮಗಡ ದ್ವೀಪವು ಜಲಕ್ರೀಡೆಗಳಿಗೂ ಕೂಡ ಹೆಸರುವಾಸಿಯಾಗಿದ್ದು, ಇಲ್ಲಿ ಸ್ನಾರ್ಕ್ಲಿಂಗ್ ಮತ್ತು ಡೈವಿಂಗ್ನಂತಹ ಚಟುವಟಿಕೆಗಳನ್ನು ಕೂಡ ನೀವು ಆನಂದಿಸಬಹುದು. ದ್ವೀಪದ ಸುತ್ತಲೂ ಹಚ್ಚ ಹಸಿರಿನ ಮರಗಳು ಮತ್ತು ಸ್ಪಷ್ಟವಾದ ನೀರು ನಮ್ಮ ಕಣ್ಮನಗಳನ್ನು ಸೆಳೆಯುತ್ತದೆ. ಇದು ನಗರದ ಗದ್ದಲದಿಂದ ದೂರವಿರುವ ಒಂದು ನೆಮ್ಮದಿಯ ಮತ್ತು ಶಾಂತವಾದ ತಾಣವಾಗಿದೆ. ಕೆಲವೊಮ್ಮೆ ಡಾಲ್ಫಿನ್ಗಳನ್ನು ಕೂಡ ನೀವು ಇಲ್ಲಿ ಕಾಣಬಹುದು. ಕುರುಮಗಡ ದ್ವೀಪವು ಪ್ರಕೃತಿ ಮತ್ತು ಆಧ್ಯಾತ್ಮಿಕತೆಯ ಒಂದು ವಿಶಿಷ್ಟ ಸಂಗಮವಾಗಿದೆ. ಜನದಟ್ಟಣೆಯ ಬೀಚ್ಗಳ ಸಹವಾಸವೇ ಬೇಡ ಅನ್ನುವಂಥವರಿಗೆ ಕುರುಮಗಡ ಬೀಚ್ ಒಂದು ಪರ್ಫೆಕ್ಟ್ ಚಾಯ್ಸ್. ಈಗ ಹೋಗೋಣ ಬನ್ನಿ ಕಾಶ್ಮೀರಕ್ಕೆ. ಅಯ್ಯಯ್ಯೋ, ಇದೇನು ಬೀಚ್ಗಳ ಬಗ್ಗೆ ಹೇಳ್ತಾ ಹೇಳ್ತಾ ನೇರವಾಗಿ ಕಾಶ್ಮೀರಕ್ಕೆ ಜಿಗಿದು ಬಿಟ್ವಿ ಅಂತ ನಿಮಗೆ ಆಶ್ಚರ್ಯ ಆಗ್ತಾ ಇರಬಹುದು. ಆದರೆ ನಾವು ಈಗ ಮಾತಾಡ್ತಾ ಇರುವಂಥದ್ದು ಕೂಡ ಕಾಶ್ಮೀರದ ಬಗ್ಗೆನೇ. ಆದರೆ ಇದು karnataka ದ ಕಾಶ್ಮೀರ. ಕಾರವಾರವನ್ನ karnataka ದ ಕಾಶ್ಮೀರ ಅಂತಲೂ ಕೂಡ ನಾವು ಕರೆಯುತ್ತೇವೆ. ಕಾರವಾರದ ಕಡಲ ತೀರವು karnataka ದ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಪಟ್ಟಣದಲ್ಲಿದೆ. ಇದು ಪಶ್ಚಿಮ ಕರಾವಳಿಯ ಸುಂದರ ಕಡಲ ತೀರಗಳಲ್ಲಿ ಒಂದಾಗಿದೆ. ಈ ಕಡಲ ತೀರವು ತನ್ನ ವಿಶಾಲವಾದ ಮರಳು ದಿಣ್ಣೆಗಳು, ತೆಂಗಿನ ಮರಗಳು, ಶಾಂತವಾದ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಈ ಕಾರವಾರ ಕಡಲ ತೀರವು ನಿಮ್ಮ ಕುಟುಂಬಗಳೊಂದಿಗೆ ಖುಷಿಯಾಗಿ ಕಾಲ ಕಳೆಯಲು ಒಂದು ಅತಿ ಉತ್ತಮ ತಾಣವಾಗಿದೆ. ಇಲ್ಲಿ ನೀವು ಸೂರ್ಯಾಸ್ತದ ರಮಣೀಯ ನೋಟವನ್ನು ಕೂಡ ಆನಂದಿಸಬಹುದು. ಈ ಕಡಲ ತೀರದ ಬಳಿ ಅನೇಕ ರೆಸ್ಟೋರೆಂಟ್ಗಳು ಮತ್ತು ಅಂಗಡಿಗಳು ಲಭ್ಯವಿದ್ದು, ನೀವಿಲ್ಲಿ ಸ್ಥಳೀಯ ತಿಂಡಿ ತಿನಿಸುಗಳನ್ನು ಸವಿಯಬಹುದು.
ಕಾರವಾರವು ತನ್ನ ನೌಕಾ ನೆಲೆಗೂ ಕೂಡ ಹೆಸರುವಾಸಿಯಾಗಿದ್ದು, ಇಲ್ಲಿಂದ ಸಮುದ್ರದ ಅದ್ಭುತ ನೋಟವನ್ನು ನೀವು ಕಾಣಬಹುದು. ಈ ಕಡಲ ತೀರವು ವಾಟರ್ ಸ್ಪೋರ್ಟ್ಸ್ಗಳಿಗೆ ಅಷ್ಟೊಂದು ಪ್ರಸಿದ್ಧವಾಗಿಲ್ಲದಿದ್ದರೂ ಅದರ ಶಾಂತತೆ ಮತ್ತು ನೈಸರ್ಗಿಕ ಸೌಂದರ್ಯ ಜನರನ್ನು ಆಕರ್ಷಿಸುತ್ತದೆ. ಈ ಕಾರವಾರ ಕಡಲ ತೀರವು ಪ್ರಕೃತಿ ಪ್ರಿಯರಿಗೆ ಮತ್ತು ಶಾಂತಿಯನ್ನು ಬಯಸುವವರಿಗೆ ಹೇಳಿ ಮಾಡಿಸಿದ ತಾಣವಾಗಿದೆ. ನಿಮಗೆ ರಿಲ್ಯಾಕ್ಸ್ ವೈಬ್ ಬೇಕು, ಶಾಂತಿಯನ್ನು ಬಯಸ್ತಾ ಇದ್ದೀರಿ, ನೆಮ್ಮದಿಯನ್ನು ಬಯಸ್ತಾ ಇದ್ದೀರಿ ಅಂದರೆ ನಮ್ಮ karnataka ದ ಗಡಿಯಲ್ಲಿರುವ ಕಾರವಾರವನ್ನು ನೀವು ಖಂಡಿತವಾಗಿಯೂ ಎಕ್ಸ್ಪ್ಲೋರ್ ಮಾಡಲೇಬೇಕು. ಮರವಂತೆ ಕಡಲ ತೀರವು karnataka ದ ಉಡುಪಿ ಜಿಲ್ಲೆಯಲ್ಲಿದೆ. ಇದು ಒಂದು ವಿಶಿಷ್ಟ ಕಡಲ ತೀರವಾಗಿದ್ದು, ಒಂದು ಬದಿಯಲ್ಲಿ ಅರಬ್ಬಿ ಸಮುದ್ರ, ಇನ್ನೊಂದು ಬದಿಯಲ್ಲಿ ಸೌಪರ್ಣಿಕಾ ನದಿಯನ್ನು ಹೊಂದಿದೆ. ಈ ಕಡಲ ತೀರವು ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲಿಯೇ ಇರುವುದರಿಂದ ಪ್ರಯಾಣಿಕರು ಇದನ್ನು ಸುಲಭವಾಗಿ ತಲುಪಬಹುದು. ಮರವಂತೆ ತನ್ನ ಸುಂದರವಾದ ಸೂರ್ಯಾಸ್ತ ದೃಶ್ಯಗಳಿಗೆ ಹೆಸರುವಾಸಿಯಾಗಿದ್ದು ಅನೇಕ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಇಲ್ಲಿನ ಮರಳು ಅಚ್ಚ ಬಿಳಿಯಾಗಿದ್ದು ನೀರು ಕೂಡ ಸ್ಪಷ್ಟವಾಗಿರುತ್ತದೆ. ಕಡಲ ತೀರದ ಉದ್ದಕ್ಕೂ ತೆಂಗಿನ ಮರಗಳು ಸಾಲುಗಟ್ಟಿ ನಿಂತಿವೆ. ಇದು ಈ ಪ್ರದೇಶಕ್ಕೆ ಒಂದು ವಿಶಿಷ್ಟವಾದ ಹಸಿರಿನ ಸ್ಪರ್ಶ ನೀಡುತ್ತದೆ. ಮರವಂತೆಯಲ್ಲಿ ವಾಟರ್ ಸ್ಪೋರ್ಟ್ಸ್ ಅವಕಾಶಗಳು ಕಡಿಮೆ ಇದ್ದರೂ ಅದರ ನೈಸರ್ಗಿಕ ಸೌಂದರ್ಯ ಮತ್ತು ಶಾಂತ ವಾತಾವರಣವು ವಿಶ್ರಾಂತಿಗಾಗಿ ಅತಿ ಉತ್ತಮ ಸ್ಥಳವಾಗಿದೆ. ಸಮುದ್ರ ಮತ್ತು ನದಿಯ ನಡುವಿನ ಈ ವಿಶಿಷ್ಟವಾದ ಭೂದೃಶ್ಯವು ಮರವಂತೆಯನ್ನು ಒಂದು ವಿಶೇಷ ಪ್ರವಾಸಿ ತಾಣವನ್ನಾಗಿ ಮಾಡಿದೆ. ನೀವು ಸೌತ್ ಗೋವಾ ಬೀಚ್ಗಳ ಸೌಂದರ್ಯವನ್ನು ಕಂಡಿದ್ದರೆ ನಮ್ಮ ಮರವಂತೆ ಬೀಚ್ ಕೂಡ ಅದು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ. ಡೆಲ್ಟಾ ಬೀಚ್ ಎಂದು ಕರೆಯಲ್ಪಡುವ ಈ ಕಡಲ ತೀರವು ಉಡುಪಿ ಜಿಲ್ಲೆಯ ಕೋಡಿಬೆಂಗ್ರೆ ಎಂಬ ಸಣ್ಣ ಹಳ್ಳಿಯಲ್ಲಿದೆ. ಇದು ಸ್ವರ್ಣಾ ನದಿಯು ಅರಬ್ಬಿ ಸಮುದ್ರವನ್ನು ಸೇರುವ ನದಿಮುಖಜ ಭೂಮಿಯಾಗಿದೆ. ಈ ಕಾರಣದಿಂದಲೇ ಈ ಕಡಲ ತೀರಕ್ಕೆ ಡೆಲ್ಟಾ ಬೀಚ್ ಎಂದು ಹೆಸರು ಕೂಡ ಬಂದಿದೆ. ಇಲ್ಲಿ ನದಿಯು ಸಮುದ್ರವನ್ನು ಸೇರುವುದರಿಂದ ವಿಶಿಷ್ಟವಾದ ಭೂದೃಶ್ಯವನ್ನು ನಾವಿಲ್ಲಿ ಕಾಣಬಹುದು. ಡೆಲ್ಟಾ ಬೀಚ್ ಶಾಂತವಾದ ವಾತಾವರಣ ಮತ್ತು ಕಡಿಮೆ ಜನಸಂದಣಿಯಿಂದ ಕೂಡಿದ್ದು ಪ್ರಕೃತಿ ಪ್ರಿಯರಿಗೆ ಹೇಳಿ ಮಾಡಿಸಿದ ತಾಣವಾಗಿದೆ. ಕಡಲ ತೀರದ ಬಳಿ ಸಣ್ಣ ದ್ವೀಪಗಳಿದ್ದು ಅವುಗಳನ್ನು ಸ್ಥಳೀಯವಾಗಿ ಕುದ್ರು ಎಂದು ಕರೆಯಲಾಗುತ್ತದೆ. ಇಲ್ಲಿ ಮೀನುಗಾರಿಕೆಗಾಗಿ ಒಂದು ಸಣ್ಣ ಬಂದರು ಕೂಡ ಇದೆ. ಪ್ರವಾಸಿಗರು ಇಲ್ಲಿ ದೋಣಿ ವಿಹಾರವನ್ನು ಕೂಡ ಆನಂದಿಸಬಹುದು ಮತ್ತು ಸುತ್ತಮುತ್ತಲಿನ ಹಸಿರಿನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಅಲ್ಲದೆ ಇಲ್ಲಿನ ಸೂರ್ಯಾಸ್ತದ ನೋಟವು ಅತ್ಯಂತ ಮನೋಹರವಾಗಿರುತ್ತದೆ. ಕೋಡಿಬೆಂಗ್ರೆ ಸಮೀಪದಲ್ಲಿ ಹಲವು ತಾಜಾ ಕೋಸ್ಟಲ್ ಫುಡ್ ದೊರೆಯುವ ಅಂಗಡಿಗಳು ಮತ್ತು ತೆಂಗಿನ ಮರಗಳ ತೋಟಗಳಿವೆ. ಈ ಸ್ಥಳ ಖಂಡಿತವಾಗಿಯೂ ನಿಮಗೆ ಒಂದು ಚಿಲ್ ಎಕ್ಸ್ಪೀರಿಯನ್ಸ್ ಅನ್ನು ನೀಡುತ್ತದೆ. ಇದೇ ನೋಡಿ ಸ್ನೇಹಿತರೆ, ನಮ್ಮ ಕನ್ನಡ ನಾಡಿನ ಈ 6 ಕಡಲ ತೀರಗಳು: ಗೋಕರ್ಣ, ಮುರುಡೇಶ್ವರ, ಕುರುಮಗಡ ಬೀಚ್, ಕಾರವಾರ, ಮರವಂತೆ ಮತ್ತು ಡೆಲ್ಟಾ ಬೀಚ್. karnataka ದಲ್ಲಿ ಗೋವಾದಂತಹ ಚಿಲ್ ವೈಬ್, ಪೀಸ್ಫುಲ್ ಕೆಫೆಗಳು, ಸಾಹಸದಿಂದ ಕೂಡಿದ ವಾಟರ್ ಸ್ಪೋರ್ಟ್ಸ್ ಮತ್ತು ಸೂರ್ಯಾಸ್ತದ ಸೌಂದರ್ಯವನ್ನು ಇವು ನಮಗೆ ನೀಡುತ್ತವೆ.
ಗೋವಾದ ಜನದಟ್ಟಣೆ ಇಷ್ಟವಿಲ್ಲದಿದ್ದವರಿಗೆ ಈ ಸ್ಥಳಗಳು ಪರ್ಫೆಕ್ಟ್ ಚಾಯ್ಸ್. ಈ ಆರರಲ್ಲಿ ನಿಮಗೆ ಯಾವ ಕಡಲ ತೀರ ಹೆಚ್ಚು ಇಷ್ಟವಾಯಿತು? ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ ಸಂಚಾರಿ, ಮಾಡ್ತಾ ಇರಿ ಸಂಚಾರ.
ಮೈಸೂರು ಸ್ಯಾಂಡಲ್ ಸೋಪ್ ಅರ್ಪಿಸುವ ಸಂಚಾರಿ. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ.